ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕೆ ಸಿ ಸಿ ಬ್ಯಾಂಕ್ ಕೇಂದ್ರ ಕಚೇರಿಯಲ್ಲಿರುವ ಶಾಖಾ ಕಚೇರಿಯಲ್ಲಿ ಹೊಸ ಬೆಳಕು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೊಸ ಬೆಳಕು ಕಾರ್ಯಕ್ರಮವನ್ನು ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಬ್ಯಾಂಕಿನ ಅಧ್ಯಕ್ಷರಾದ ಶಿವಕುಮಾರ್ ಗೌಡ ಪಾಟೀಲ್ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷರಾದ ಶಿವಕುಮಾರ್ ಗೌಡ ಪಾಟೀಲರು, ಮನೆ ಮನೆಗಳಿಗೆ ಭೇಟಿ ನೀಡುವುದರ ಮೂಲಕ ನಮ್ಮ ಬ್ಯಾಂಕಿನ ಯೋಜನೆಗಳನ್ನು ಪ್ರತಿಯೊಬ್ಬರಿಗೆ ತಲುಪಿಸುವ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದರು. ಹೊಸ ಬೆಳಕು ಕಾರ್ಯಕ್ರಮದ ಅಡಿ ನಮ್ಮ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಖಾತೆ ಇಲ್ಲದವರಿಗೆ ಹೊಸ ಖಾತೆ ತೆರೆಯುವುದು, ಠೇವಣಿ ಸಂಗ್ರಹಣೆ, ಸಾಲ ನೀಡುವುದು, ಈ ಮೂಲಕ ನಮ್ಮ ಬ್ಯಾಂಕು ಮನೆ ಬಾಗಿಲಿಗೆ ಹೋಗಿ ಸೇವೆಯನ್ನು ನೀಡುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಹೊಸದಾಗಿ ಠೇವಣಿ ಮಾಡಿದವರಿಗೆ ಠೇವಣಿ ಪತ್ರಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆ ಸಿ ಸಿ ಬ್ಯಾಂಕ್ನ ಮುಖ್ಯ ನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಸುನೀತಾ ಸಿದ್ದರಾಮ್, ಪ್ರಧಾನ ವ್ಯವಸ್ಥಾಪಕರಾದ ಎಸ್ ವಿ ಹೂಗಾರ್, ಸ್ವಸಹಾಯ ಗುಂಪುಗಳ ಸಂಘಟಕರಾದ ಸಿರಾಜುದ್ದೀನ್ ಮುಲ್ಲಾ, ನೋಡಲ್ ಅಧಿಕಾರಿ ಎಂ ವೈ ಹೂಗಾರ್, ಜಿಲ್ಲಾ ಉಸ್ತುವಾರಿ ಅಧಿಕಾರಿ ಎಂ ಬಿ ಪೂಜಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಶ್ರೀಮತಿ ಜಯಶ್ರೀ ಅವರಿಂದ ಪ್ರಾರ್ಥನೆ, ಅತಿಥಿಗಳಿಗೆ ಸ್ವಾಗತವನ್ನು ಶ್ರೀಮತಿ ಆರ್ ವೈ ಹುಣಶಾಳ್ ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಪಾರ್ವತಿ ಗೋವಿಂದನವರ್ ಅವರು ಮಾಡಿದರು. ವಂದನಾರ್ಪಣೆಯನ್ನು ಆನಂದ್ ಸವದತ್ತಿ ಮಾಡಿದರು. ನಂತರ ಅಧ್ಯಕ್ಷರಾದ ಶಿವಕುಮಾರ ಗೌಡ ಪಾಟೀಲರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ತಾವು ಅಧ್ಯಕ್ಷರಾದ ನಂತರ ಕೈಗೊಂಡ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳ ವಿವರಗಳನ್ನು ನೀಡಿದರು.
ಧನ್ಯವಾದಗಳು. ಹಾಗೆ ಆಕಾಶ ಮೀರುವ ತರಿಗಳು ತರುಗಿರಿಗಳು ಉಂಟೆ, ನಿರಾಕಾರ ಮೀರುವ ಸಹಕಾರ ಉಂಟೆ ಅಂತ ಹೇಳ್ತಾ ಆ, ಕಾರ್ಯಕ್ರಮದ ಘಟ್ಟ ಆ, ಮೊದಲನೇ ಘಟ್ಟ ದೀಪ ಬೆಳಗಿಸುವುದು ಮುಖಾಂತರ ಪ- ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ವೀಣಾ ಮೂಲಕ ಪ್ರಾರಂಭ ಮಾಡ್ತೀವಿ. ಸುನೀತಾ ಸಿದ್ದರಾಮ ಮೇಡಮ್ ಅವರಿಗೆ, ಸವದತ್ತಿ ಸರ್ ಅವರು ಅಧ್ಯಕ್ಷರಿಗೆ, ಸಾವಿತ್ರಿ ಸಾವಿತ್ರಿ ಹುಲಿಕಟ್ಟಿ ಅವರು, ಜಿ ಎಂ ಸರ್, ವೀಣಾ ಹಿರೇಮಠ ಅವರು, ಶ್ರೀಶೈಲ್ ಅಂಗಡಿ ಅವರು ಕಡ್ಕೊಳ ಸರ್ ಅವರಿಗೆ, ಎಂ ವೈ ಹೂಗಾರ್ ಸರ್ಗೆ ಮೀನಾ ಮೇಡಮ್. ಸಿರಾಜುದ್ದೀನ್ ಮುಲ್ಲಾ ಸರ್ ಅವರಿಗೆ ಸೌದತ್ತಿ ಸರ್.
ದೀಪ ಬೆಳಗಿಸ್ ಯಾರಿಗೆ?
ಮುಖ್ಯ ಅತಿಥಿಗಳಾದ ಮುಲ್ಲಾ ಸರ್ ಅವರು, ಸಿರಾಜುದ್ದೀನ್ ಮುಲ್ಲಾ ಸರ್ ಅವರು ತಮ್ಮ ಒಂದೆರಡು ನಮ್ಮ ಬ್ಯಾಂಕಿನ ಬಗ್ಗೆ ಅನಿಸಿಕೆಗಳನ್ನು ಹೇಳಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಬ್ಯಾಂಕಿನಿಂದ ಎರಡು ಸಲ ಇದ್ರ ಕೊಟ್ಬಿಡ್ರಿ, ಸಿಂಪಲ್ ಡೈರೆಕ್ಟ್. ಎಲ್ಲಾರ್ದು ಹೆಸರು ಬೇಡ ಎಲ್ಲ.
ವೇದಿಕೆ ಮೇಲೆ ಆಸೀನರು, ಇಲ್ಲಿ ಕೆ ಸಿ ಕೆ ಸಿ ಸಿ ಬ್ಯಾಂಕಿನ ಎಲ್ಲ ಗ್ರಾಹಕರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಇವತ್ತಿನ ಹೊಸ ಬೆಳಕು ಅನ್ನೋದು ಏನು ವಿಚಾರ ಏನು ಅಂತಂದ್ರೆ ಭಾಳ ಒಳ್ಳೆಯ ವಿಚಾರ ಇದೆ.
ಮೇಡಮ್ ಜ್ಯೋತಿ ಮೇಡಮ್.
ಇದರಿಂದ ಅಂದ್ರೆ ನೆಕ್ಸ್ಟ್ ನಾವು ಫರ್ದರ್ ಡೆವಲಪ್ಮೆಂಟ್ ಹೆಂಗೆ ಮಾಡಬೇಕು, ಮುಂದೆ ಬೆಳೆಸ್ಬೇಕಂದ್ರೆ ಬ್ಯಾಂಕ್ ಹೆಂಗೆ ಬೆಳೆಸ್ಬೇಕು, ಮುಂದೆ ಏನೇನು ಆಗ್ತೈತೆ ಬೆಳೆಸಿದ್ರೆ, ಆದ್ರೆ ಕೆಲವೊಂದು ಯೋಜನೆಗಳನ್ನು ಮಾತ್ರ ನಾವು ತಗೊಂಡ್ರೆ ಏನು ಹೆಂಗೆ ಜನರಿಗೆ ಉಪಯೋಗ ಆಗ್ತೈತಿಪ್ಪ ಅಂತ ಹೇಳಿ ಕೆಲವೊಂದು ವಿಚಾರ ಏನು ಮಾಡಿದ್ದಾರೆ. ಆ್ಯಸ್ ಪರ್ ನಮಗೆ ವಿಚಾರ, ನಾ ಇನ್ನು ಒಂದು ಎನ್ ಜಿ ಒ ಪ್ರಕಾರ ನಮಗೂ ಭಾಳಷ್ಟು ಗ್ರೂಪ್ ಸಂಘ ಸಂಘಗಳನ್ನು ಮಾಡಿದ್ದೇನೆ. ಇಲ್ಲೇನು ಭಾಳಷ್ಟು ಇದಾವೆ. ಕೆಲವೊಂದು ಜಾತಿವಾರು ಏನು ಸರ್ಕಾರದಿಂದ ಏನು ಯೋಜನೆ ಏನು ಮಾಡಿದ್ದಾರೆ, ಅವ್ರಿಗೆ ಸಾಲ ಸವಲತ್ತು ಸಬ್ಸಿಡಿ ಮುಖಾಂತರ ಇಲ್ಲಿಂದ ಕೊಡ್ಬೇಕಂತ ಹೇಳಿ ನಮ್ಮದು ಒಂದು ವಿಚಾರ ಇದೆ. ಆದ್ರೆ ಕೆಲವೊಂದು ವಿಚಾರ ಇಲ್ಲ. ಅದ್ರ ಸಂಬಂಧ ಅದೊಂದು ಮಾಡಿದರೆ ಭಾಳಷ್ಟು ನಾವು ಮತ್ತಷ್ಟು ಗ್ರಾಹಕರಿಗೆ ಅಥವಾ ಮತ್ತಷ್ಟು ಸಂಘ ಸಂಸ್ಥೆಗಳನ್ನು ಬೆಳೆಸಿ ಮತ್ತು ನಾವೆಲ್ಲ ಏನಪ್ಪ ಅಂತಂದ್ರೆ ನಾವು ಗ್ರೂಪ್ ಸಂಘನೂ ಇಲ್ಲೇ ಎಲ್ಲ ನಾವು ರಿಜಿಸ್ಟರ್ ಇದು ಅಕೌಂಟ್ ತೆಗಿಬೋದು ಅನ್ನೋದು ನಮ್ಮ ವಿಚಾರ. ಇದೇ ಥರದಿಂದ ಗ್ಯಾರಂಟಿ ಮಾಡಿದ್ದಾರೆ. ಆಮೇಲೆ ಮತ್ತು ಏನು ಒ ಬಿ ಸಿ ಅಂತ ಏನು ಇದಾರಲ್ಲ, ಮರಾಠ ಇದ್ರ ಯೋಗ ಆಯೋಗದಿಂದ ಏನು ಸಂಘದಿಂದ ಮಾಡಿದ್ದಾರೆ, ಅವ್ರಿಗೆಲ್ಲ ಸಬ್ಸಿಡಿ ಅವ್ರು ಡೈರೆಕ್ಟ್ ಮಾಡಿದ್ದಾರೆ. ಅವ್ರು ಏನು ಆ ಥರ ರಿಜಿಸ್ಟ್ರೇಷನ್ ಕೇಳ್ತಾರೆ. ಆ ರಿಜಿಸ್ಟ್ರೇಷನ್ ಇಲ್ಲಿ ನಾವು ಅಕೌಂಟ್ ತೆಗೆದ್ರೆ ನಮ್ಗೆ ಇಲ್ಲ ಆದ್ರೆ ಭಾಳ ಚಲೋ ಆಗ್ತೈತಿ. ಆಮೇಲೆ ಜನಸಾಮಾನ್ಯರು ಇಲ್ಲಿ ಅಭಿಪ್ರಾಯ ಹೇಳಿ ನಾವು ಒಂದು ಎರಡು ಮಾತು.
ಬರ್ರಿ ತಂಗಿ, ಯಾರ ನಮ್ಮ ಆಧಾರ್ ಕಾರ್ಡ್ ನಂಬರ್ ಹೊಡೆದ್ಬಿಟ್ರೆ ನಮ್ದೆಲ್ಲ ವ್ಯವಹಾರ ಗೊತ್ತಾಗ್ಬಿಡ್ತೈತೆ ಅದ್ರಾಗ. ಅದಕ್ಕೆ ನಿಮಗೆ ಈ ಸವಲತ್ತು ನಮ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು ಆರು ತಿಂಗಳ ದಿವಸ ನೀವು ವ್ಯವಹಾರ ಮಾಡ್ಬೇಕು, ದುಡ್ಡು ಕಟ್ಟಬೇಕು. ಆರು ತಿಂಗಳ ನಂತರ ನಿಮ್ದು ಹತ್ತು ಸಾವಿರ ಒಂದ್ ವೇಳೆ ಸೇವಿಂಗ್ಸ್ ಇತ್ತಂದ್ರೆ ನಾವು ಅದ್ರ ಎರಡು ಪಟ್ಟು ಕೊಡ್ತೀವಿ, ಮೂವತ್ತು ಸಾವಿರ ಲೋನ್ ಕೊಡ್ತೀವಿ. ಒಂದ್ ಲಕ್ಷ ಇತ್ತಂದ್ರೆ ಮೂರು ಲಕ್ಷ ಕೊಡ್ತೀವಿ. ಇದನ್ನ ನೀವು ತೀರಿಸಿದ್ರಿ ಅಂದ್ರೆ ಹಂಗ ಡಬಲ್ ಆಗ್ತಾ ಡಬಲ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ನೀವು ಕಟ್ತಕ್ಕಂಥ ಬಡ್ಡಿ, ನೀವು ಕಟ್ಟೋ ಬಡ್ಡಿ ಒಂದ್ ಲಕ್ಷಕ್ಕೆ ಹನ್ನೆರಡು ಸಾವಿರ ಏನ್ ಕಟ್ತೀರಿ, ಒಂದೇ ವರ್ಷ ಮಾತ್ರ ಕಟ್ತೀರಿ ನೀವು, ಮುಂದೆ ಕಟ್ಟಂಗಿಲ್ಲಲ್ಲ. ಯಾಕೆ ಕಟ್ಟಂಗಿಲ್ಲ ಅಂದ್ರೆ ಒಂದ್ ವರ್ಷದ ನಂತರ ನಾವು ತರಿಸ್ಕೊಂಡು ತುಂಬಿಡ್ತೀವಿ. ಅದಕ್ಕೆ ನೆಕ್ಸ್ಟ್ ಲೋನ್ ತೊಗೊಂತೀರಿ, ಮತ್ತೆ ಬರ್ತದ, ನೆಕ್ಸ್ಟ್ ಲೋನ್ ತೊಗೊಂತೀರಿ, ಮತ್ತೆ ಬರ್ತದ, ಹಿಂಗೆ ರೊಟೇಷನ್ ಆಗ್ತಾ ಹೋಗುತ್ತೆ. ಆದ್ರೆ ಏನು, ಆಧಾರ್ ಕಾರ್ಡ್ಗೆ ಇನ್ನೊಂದು ಅಕೌಂಟ್ನ ನಿಮ್ಗೆ ಕ್ಲೇಮ್ ಇರಬಾರ್ದು ಬಡ್ಡಿ, ಅದು ನೀವು ಜಾಗರೂಕತೆಯಿಂದ ವಹಿಸ್ಬೇಕು. ಇದು ಯಾರಿಗೆ ಇವತ್ತು ಡ್ಯೂ ಡೇಟ್ ಇರ್ತೈತಿ, ಎಲ್ಲ ಕಂಪ್ಯೂಟರ್ ಸಿಸ್ಟಮ್ ಡ್ಯೂ ಡೇಟ್ನೊಳಗೆ ಹಣ ತುಂಬಬೇಕು. ನೀವು ಸಾಲ ತೊಗೊಂಡಿರ್ತೀರಿ, ಡ್ಯೂ ಡೇಟ್ನೊಳಗೆ ತುಂಬಬೇಕು. ಕೂಡಿ ಆದ್ರೆ ಅದಕ್ಕೆ ಹಣಕಾಸಿನ ಸೌಲಭ್ಯ ಇಲ್ಲ ಬಡ್ಡಿದು. ಅಂದ್ರೆ ಜೀರೋ ಪರ್ಸೆಂಟ್ ಬಡ್ಡಿ ದರದೊಳಗೆ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ಎಲ್ಲಿ ಹೇಳ್ರಿ? ಕೋಆಪರೇಟಿವ್ ಬ್ಯಾಂಕ್ ಮಾತ್ರ ಬಡ್ಡಿ ಇಲ್ಲಾರ್ದ ಸಾಲ ಕೊಡ್ತಕ್ಕಂಥದ್ದು. ಅದಕ್ಕೆ ನೀವು ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೋದು. ತಿಳ್ಕೊರ್ರಿ, ನಾವು ಬಡ್ಡಿಗೆ ಬಡ್ಡಿ ಹಾಕ್ತಕ್ಕಂಥ ಸವಲತ್ತಿಲ್ಲ. ನೀವು ಏನು ಇವತ್ತು ಒಂದು ಲಕ್ಷ ರೂಪಾಯಿ ಸಾಲಕ್ಕೆ ನಾವು ಫಸ್ಟ್ ಹನ್ನೆರಡು ಪರ್ಸೆಂಟ್ ಹಾಕಿ ನಿಮಗೆ ತೊಗೊಂತೀವಿ ಬಡ್ಡಿ ವಸೂಲು ಅಂತ ತಿಳ್ಕೊರಿ. ಮಾರನೇ ತಿಂಗಳು ತುಂಬಾಕ್ ಬರ್ತೀರಿ ನೀವು, ಹತ್ತು ಸಾವಿರ ಕಂತು ತುಂಬಿರ್ತೀರಿ, ತೊಂಬತ್ತು ಸಾವಿರ ಕಷ್ಟ ಬಡ್ಡಿ ಹಾಕಿ ತೊಗೊಂತೀವಿ ನಾವು. ನಮ್ಮ ಸಿಸ್ಟಮ್ ತೊಂಬತ್ತು ಸಾವಿರ ಕಷ್ಟ ಹಾಕ್ತೀವಿ. ಮುಂದೆ ನಿಮ್ಮದು ಮಾರನೇ ತಿಂಗಳನ್ನು ಕಂತು ತುಂಬ್ತೀರಿ, ಎಂಬತ್ತು ಸಾವಿರ ಉಳಿತೀವಿ, ಎಂಬತ್ತು ಸಾವಿರ ಕಷ್ಟ ಹಾಕ್ತೀವಿ. ಅಲ್ಲಿ ಏನಾಗುತ್ತೆ ಹೇಳ್ರಿ, ಒಂದು ವರ್ಷದ ಅಡ್ವಾನ್ಸ್ ತುಂಬ್ತೀರಿ. ಎಷ್ಟು ಒಳ್ಳೆಯ ಸವಲತ್ತು ಅದಿಲ್ಲ ಇದು. ಇದನ್ನು ನಾವು ಉಪಯೋಗ ಮಾಡ್ಕೋಬೇಕು ಮಹಿಳೆಯರು. ನಂತರ ನೀವು ಪ್ರಾಂಪ್ಟಾಗಿ ತಿಂಗಳ ತಪ್ತಾ ತುಂಬ್ಕೊಂತ ಹೋಗ್ತೀರಿ. ತುಂಬ್ಕೊಂತ ಹೋದ ತಕ್ಷಣ ಇದಕ್ಕೆ ಸಾಫ್ಟ್ವೇರ್ದೊಳಗೆ ನಾವು ಬಡ್ಡಿ ಬಿಲ್ ಸರ್ಕಾರಕ್ಕೆ ಕಳಿಸ್ತೀವಿ. ಕೇಂದ್ರ ಸ-, ರಾಜ್ಯ ಸರ್ಕಾರ ಕೂಡ ಒಬ್ರು ಎಂಟು ಪರ್ಸೆಂಟ್ ಒಬ್ರು ನಾಲ್ಕು ಪರ್ಸೆಂಟ್ ಕಳಿಸ್ತಾರೆ. ಕಳಿಸಿದ ತಕ್ಷಣ ಆ ಹನ್ನೆರಡು ಪರ್ಸೆಂಟ್ ಬಡ್ಡಿ ನಮ್ಮ ಅಕೌಂಟ್ಗೆ ಜಮಾ ಆಗತ್ತೆ. ನಮ್ಮ ಅಕೌಂಟಿಗೆ ಇಟ್ಟಿವಿ. ಹೊಸ ಬೆಳಕು ಅಂದ್ರೆ ಏನು? ಈಗ ದೀಪ ಹಚ್ಚಿದ್ವಿ, ಬೆಳಕಾಯ್ತಿಲ್ಲ ಕತ್ತಲಾಗ, ಅದೇ ಹೊಸ ಬೆಳಕು. ಅಂದ್ರೆ ನಮಗೆ ಇರ್ತಕ್ಕಂಥದ್ದು ಏನು ತೊಂದರೆಗಳಿರ್ತದವಲ್ಲ, ಆ ತೊಂದರೆಗಳಿಗೆ ಸಹಾಯ ಮಾಡ್ತಕ್ಕಂಥದ್ದ ಹೊಸ ಬೆಳಕು. ಮತ್ತೆ ಎಲ್ಲಿ ಇರ್ಲಾರ್ದು ಹನ್ನೆರಡು ಸಾವಿರ ನಮ್ಮ ಬ್ಯಾಂಕ್ನವ್ರು ತರಿಸಿಕೊಡ್ತೀವಿ ಅಂತಂದ್ರ ಹೊಸ ಚೈತನ್ಯ ಬಂದಂಗ ಆತಿಲ್ಲ ನಿಮಗೆ. ಬಡ್ಡಿ ಇಲ್ಲಾರ್ದ ಮತ್ತೆ ಸಾಲ ಸಿಗ್ತೈತಿ ಅಂದ್ರೆ ನಿಮ್ಮ ಅನುಕೂಲತೆ ಆಗ್ತಿಲ್ಲ. ನಿಮ್ಮ ಅವ್ರಿಗೆ ಸವಲತ್ತು ಕೊಡ್ತಕ್ಕಂಥದ್ದು ಇದೇ ನಮ್ಮ ಕಾರ್ಯಕ್ರಮ, ಹೊಸ ಬೆಳಕು ಅಂತಕ್ಕಂಥ ಕಾರ್ಯಕ್ರಮ. ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಸಂಸ್ಥಾಪಕರ ದಿನಾಚರಣೆ, ಈ ಸಂಸ್ಥೆ ಕಟ್ಟಿರ್ತಕ್ಕಂಥ ನೂರ ಒಂಬತ್ತು ವರ್ಷದ ಇತಿಹಾಸ, ಇಪ್ಪತ್ತ್ಮೂರನೇ ತಾರೀಕಿಗೆ ನೂರ ಒಂಬತ್ತು ವರ್ಷ ಆಯ್ತು. ನಾವು ಇವತ್ತಿನ ದಿವಸ ಎಲ್ಲ ನಮ್ಮ ಅರವತ್ನಾಲ್ಕು ಶಾಖೆಗಳಿಗೂ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡಿದಿರಿ. ಮಹಿಳೆಯರು ಅಂದ್ರೆ ತಾಯಿ ಎಲ್ಲ ನದಿಗೆ ಯಾರ ಹೆಸರಿಟ್ರ? ಈ ಮುಲ್ಲಂದು ಹೂಗಾರಂದು ಶಿವಕುಮಾರ್ ಕೂಡ ಹೆಸರಿಟ್ರಲ್ಲ. ಸರಸ್ವತಿ ಗೊತ್ತೈತಲ್ಲ ನಿಮ್ಗೆ?
ಗಂಗಾ, ಜಮುನಾ,
ಗಂಗಾ, ಜಮುನಾ, ಯಮುನಾ, ಲಕ್ಷ್ಮಿ, ಹೌದಿಲ್ಲ ಹೇಳೋದು? ಕರೆಕ್ಟ್ ನಾ ಹೇಳೋದು? ನಾವೇನಾರ ಇಂದ ನೀವು ಉಳಿದು ಕೊಡುತ್ತೆ. ಪ್ರಯತ್ನ ಮಾಡಿದ್ರೆ ನಮ್ಮರಿಗೆ ಅನುಕೂಲ ಆಗ್ತೈತಿ. ಕಾಯಂ ಕಲ್ತಿರೋದು ಅದಲ್ಲ.
ಹೋಗ್ತಂದ್ರ ಎಂಟತ್ತು ಜನ.
ದಿನ ಎಷ್ಟು ಕಟ್ತೀರಿ? ಪಿಗ್ಮಿ ಯಾರು? ಏಳ್ನೂರು ರೂಪಾಯಿ ಕಟ್ತೀರಿ. ಕಿರಾಣಿ ವ್ಯಾಪಾರ ಯಾರು? ಪಿಗ್ಮಿ ಬಾ ಇಲ್ಲೇ ನಿಂತ್ಕೊಳ್ಳ. ನೀವು ಅವ್ರ ಮಕ್ಕಳು ನಿಂತ್ಕೊಳ್ರಿ. ಪಿಗ್ಮಿ ಹಿಡ್ಕೊಡ್ರಿ. ಇದನ್ನು ತೊಗೊಂಡು ಏನು ಮಾಡ್ತೀರಿ? ಹಾಂ ಹಾಂ ಬಿಸ್ನೆಸ್ಗೆ. ಯಾವ ಬಿಸ್ನೆಸ್? ಕಿರಾಣಿ. ದಿನ ಎಷ್ಟು ವ್ಯಾಪಾರ ಆಗುತ್ತೆ? ಐದು ಸಾವಿರ ರೂಪಾಯಿ. ನಮ್ಮ ಬ್ಯಾಂಕಿಲಿಂದ ಅನುಕೂಲ ಆಗೈತಿ, ಸಹಾಯ ಅನ್ಸುತ್ತೆ. ಇನ್ನೂ ಏನಾರ ಇನ್ನೂ ಒಳ್ಳೇದಾಗ್ತದೆ ಬಿಸ್ನೆಸ್.
ನಂಬರ್ ರೀ.
ಬರ್ರಿ ಹೇಳ್ರಿ ಹೇಳ್ರಿ
ಫ್ಲೋರ್ ಮಿಲ್,
ಮಿಲ್ಕ್ ಏಜೆನ್ಸಿ ಇದೆ.
ಹೇಳ್ರಿ, ತೋರ್ಲಿ.
ಹಿಟ್ಟಿನ ಗಿರಣಿ, ಹಾಲಿನ ಕೇಂದ್ರ.
ಹಿಟ್ಟಿನ ಗಿರಣಿ, ಹಾಲಿನ ಕೇಂದ್ರ ಎಷ್ಟು ವರ್ಷದಿಂದ ಮಾಡ್ತೀರಿ?
ಈಗ ಫಾರ್ಟಿ ಇಯರ್ಸ್ ಆಯ್ತು.
ನಮ್ಮ ಬ್ಯಾಂಕಿನಾಗ ಎಷ್ಟು ದಿವಸ ಆತ್ರಿ?
Good good
ಈಗ ಸುಮಾರು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ.
ಲಾಸ್ಟ್ ಟೈಮ್ ತೊಗೊಂಡ್ರು ಎಲ್ಲ ರೀಪೇಮೆಂಟ್ ಮಾಡಿದ್ವಿ.
ಅಲ್ಲ ಅಲ್ಲ ಅಲ್ಲ, ಎಷ್ಟು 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 ಎಷ್ಟನೇ ಸಲ ಇದು ತೊಗೊಂಡ ಸಾಲನ?
ಇದು ಇದು ಎರಡನೇ ಸಲ ಸರ್.
ಎರಡನೇ ಸಲ.
ಅಗದಿ ಸಿನ್ಸಿಯರ್ ಆಗಿ ತುಂಬಿದೆ.
ಎಷ್ಟು ದಿನ ಎಷ್ಟಾಗತ್ತೆ ರೀ ವ್ಯವಹಾರ?
ದಿವಸ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ.
ಹದಿನೈದು ಸಾವಿರ.
ಸ್ವಂತ ಇದೆ ನಮ್ಮದು.
ಸ್ವಂತ. Thank you sir.
Complex ಇದೆ.
Yes, thanks.
main.
ಹಾಲಿನ ವ್ಯಾಪಾರ. ದಿನ ಹಾಲು ಅಂದ್ರೆ ಎಲ್ಲಿಂದ ತೊಗೊಂತೀಯ? ಹಾಂ, ತೊಗೊಂಡು ಅದನ್ನ ಏನು ಮಾಡ್ತೀಯ? ಸೇಲ್ ಮಾಡ್ತೀಯ. ದಿನ ಎಷ್ಟು ಲೀಟ್ರ್ ಹಾಲು ಸೇಲ್ ಮಾಡ್ತೀಯ? ನಾಲ್ಕೈದು. ಅಂದ್ರೆ ದಿನಕ್ಕೆ ಎಷ್ಟು ಉಳಿತಾಯ ಆಗುತ್ತೆ ನಿನಗೆ? ಹೌದಾ? ದಿನ ಪಿಗ್ಮಿ ಎಷ್ಟು ತುಂಬ್ತೀಯ? ಒಂದು ಸಾವಿರ ರೂಪಾಯಿ. ಎಷ್ಟು ವರ್ಷ ಆಯ್ತು? ನಾಲ್ಕನೇ ಬಾರಿ. ಇದರಿಂದ ನಿನಗೇನಾರು ಉಪಯೋಗ ಆಗೈತಿ? ಆಗೈತಲ್ಲ? ಎಸ್, thank you. ಇನ್ನೂ ಹೆಚ್ಚು ದೊಡ್ಡ ಸ್ಟಾಲ್ ಇಡ್ರಿ. ಹೌದು. ದಿನ ಎಷ್ಟು ತುಂಬ್ತೀರಿ ಪಿಗ್ಮಿ?
ಆಮೇಲೆ ಪಿಗ್ಮಿ ಇದನ್ನು.
ಎಷ್ಟು ತುಂಬೋದು?
ನಮ್ಮಲ್ಲಿ ಎಷ್ಟು
ಇಲ್ರಿ, ನಿಮ್ಗೇನು ಅನುಕೂಲ ಬೇಕು ನಮ್ಮ ಬ್ಯಾಂಕ್ಲಿಂದ ಮಾಡ್ತೀವಿ.
ಲೋನ್ ಗೀನ್ ಬೇಕಾದ್ರೂ
ಲೋನ್ ಅದು ಬೇಕಾದ್ರೆ ಮಾಡಿಕೊಡ್ತೀವಿ. ಇಲ್ಲಿ ಹಾಕೊಂಡು
ಯಾವುದು ಜೀರೋ ಪರ್ಸೆಂಟ್?
ಸಾಲ ಸಾಲ ತಗೊಳ್ಳಿಲ್ಲ ಅಂದ್ರೆ, ಸಾಲ ತಗೊಳ್ಳಿಲ್ಲ ಅಂದ್ಮೇಲೆ ಬಡ್ಡಿ ಇರ್ತೈತಿ.
ಸಾಲ ತಗೊಳ್ಳಿಲ್ಲ ಅಂದ್ರೆ ಇಂಟ್ರೆಸ್ಟ್ ಹಾಕ್ತೀವಿ, ಅದ್ರ ಮೇಲೆ ಬಡ್ಡಿ ಇರ್ತೈತಿ.
ಬಡ್ಡಿ ಇರ್ತೈತಿ.
ಏನ್ರಿ ಪಿಗ್ಮಿ ರೀ?
ಪಿಗ್ಮಿಗೆ ಹಾ ಬಡ್ಡಿ ಇರ್ತೈತೆ ಅದು, ಬಡ್ಡಿ ಇರ್ತೈತಿ.
ಇಲ್ಲ, ನೀವು ನಿಮ್ಮ ಅಂಗಡಿ ಯಾರ ಹೆಸರಲ್ಲಿ ಐತಿ? ಲೈಸೆನ್ಸ್ ಯಾರ ಹೆಸರಲ್ಲೇ ಮಾಡ್ತೀರಿ ಮಾಡ್ರಿ. ಅಂದ್ರೆ ಅಂಗಡಿ ಯಾರ ಹೆಸರಲ್ಲಿ ಲೈಸೆನ್ಸ್ ಇರ್ತೈತಲ್ಲ ಮಾಡ್ರಿ, ನೋಡ್ಕೊಂಡು ನೀವು ಮಾಡ್ರಿ. ನಿಮ್ಗೇನು ಅನುಕೂಲ ಬೇಕು ಮಾಡಿಕೊಡೋಣಪ್ಪ. ಅಂದ್ರೆ ಯಾರ ಹೆಸರಲ್ಲೇ ಅಂದ್ರೆ ಹೆಚ್ಚು ಲೋನ್ ಬೇಕಂದ್ರೆ ಯಾರ ಹೆಸರಲ್ಲೇ ಲೈಸೆನ್ಸ್ ಇರ್ತೈತಲ್ಲ ಅವ್ರ ಹೆಸರಲ್ಲೇ ಪಿಗ್ಮಿ ತುಂಬಿದ್ರೆ ಹೆಚ್ಚು ಲೋನ್ ಬಾರಪ್ಪ. ಹೆಚ್ಚು ಸಮಸ್ಯೆ
ಮೇಡಮ್, ಆವಾದ್ರೂ ಇಲ್ಲೇ ಬರುವೆ, ಸಾಯಂಕಾಲ ಇಲ್ಲೇ ಮಾಡಿಸ್ತೀವಿ.
ಅವು ಅವು ಆ ಸೊಸೈಟಿಗಳೇನವಲ್ರಿ, ಹೊಳ್ಳಿ ನಮ್ಮಲ್ಲೇ.
ಅವು ಇಲ್ಲೇ ಬರ್ತಾವ, ನಮ್ಮ ಅಲ್ಲೇ ಬರ್ತಾವ.
ಗೊತ್ತಿಲ್ಲ.
ಹೇಳೇನ್ರಿ, ಅವ್ರ ಹಸ್ಬೆಂಡ್ ಇಲ್ಲೇ ಮಾಡ್ತೀನಿ ಅಂತ.
ನಿಮ್ಗೇನು ಬೇಕಾದ ಅನುಕೂಲತೆ ಮಾಡಿ. ಎಸ್, thank you. ಹಾಂ ಸರ್, ನಿಮ್ಮ ಜಿ ಎಮ್ ಅಥವಾ ಹೋಗಾರ ಅದ್ರ ಕಿರೆ ಇದ್ರ ಕಿರೆ ಕೊಟ್ಟು ನೋಡಲ್ಲ ಅಂತ ಕೊಟ್ರೆ ಅಂದ್ರೆ ಏನು ಪ್ರಶ್ನೆ ಇಲ್ಲ. ನೋಡಿ ಹೇಳ್ತೀನಿ.
ಸೂರ್ಯ ಉದಯಿಸಿದ ಮೇಲೆ ಮುಳುಗಲೇಬೇಕು, ಹಾಗೆ ಒಂದು ಕಾರ್ಯಕ್ರಮ ಪ್ರಾರಂಭ ಆದ ಮೇಲೆ ಅದು ಮುಕ್ತಾಯವಾಗಲೇಬೇಕು ಅಂತ ಹೇಳ್ತಾ ಸವದತ್ತಿ ಸರಿಗೆ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ.
ನಮ್ಮ ಬ್ಯಾಂಕಿನ ಮುಖ್ಯ ಅತಿಥಿಗಳಾದಂಥ ಶಿವಕುಮಾರ ಎಸ್ ಪಾಟೀಲ್ ಅಧ್ಯಕ್ಷರು ಇವರಿಗೂ ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಶ್ರೀಮತಿ ಸುನೀತಾ ಸಿದ್ದರಾಮ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಅವರಿಗೂ ಕೂಡ ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸಿರಾಜುದ್ದೀನ್ ಮುಲ್ಲಾ ಸ್ವಸಹಾಯ ಸಂಘದ ಸಂಘಟಕರು ಸಾದಿಕೇರಿ ಧಾರವಾಡ ಇವರಿಗೂ ಕೂಡ ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಬ್ಯಾಂಕಿನ ನೋಡಲ್ ಅಧಿಕಾರಿಗಳಾದ ಎಂ I Hugar sir ಕೂಡ ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಕೃಷ್ಣ ಕಡ್ಕೋ ಸರ್ ಇ ಎಸ್ ಟಿ ವ್ಯವಸ್ಥಾಪಕರು ಇವರಿಗೆ ಕೂಡ ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ಸಾಹೇಬರ ಹುಗಾರ್ ಸಾಹೇಬರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಒಂದು ಕರೆಗೆ ಒಗ್ಗಟ್ಟು ತಾವೆಲ್ಲ ಇಷ್ಟೊತ್ತು ಕುಂತು ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮಗೂ ಕೂಡ ಎಲ್ಲ ನಾನು ಬ್ಯಾಂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಚಹಾ ಫಲಾರೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀನಿ.
ಮಾನ್ಯ ಮೊದಲಿಗೆ ನೂರ ಒಂಬತ್ತನೇ ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕಿನ ಸ್ಥಾಪನೆ ಮಾಡಲಿಕ್ಕೆ ಮೂಲ ಕಾರಣೀಕರ್ತರಾಗಿರ್ತಕ್ಕಂಥ ಸಂಸ್ಥಾಪಕರು ಆಗಿರ್ತಕ್ಕಂಥ ರಾವ್ ಬಹದ್ದೂರ್ ಎಸ್ ವಿ ಮೆಣಸಿನಕಾಯಿ ಅವ್ರನ್ನ, ಅದೇ ಥರನಾಗಿ ಇನ್ನೊಬ್ಬರು ಸಂಸ್ಥಾಪಕರಾಗ್ತಕ್ಕಂಥ ಆರ್ ಸಿ ಹರ್ಟಾಳ್ ಹಿರಿಯರನ್ನ ನಮ್ಮ ಮನದಲ್ಲಿ ಸ್ಮರಿಸಿಕೊಳ್ತಾ, ಇವತ್ತಿನ ದಿವಸ ಮೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಹಕಾರಿ ಸಂಘಗಳು, ಸದಸ್ಯರು, ಗ್ರಾಹಕರು, ಪಕ್ಷ ಹಿರಿಯರೆಲ್ಲರೂ ಸೇರಿ ನಮ್ಮ ಇಪ್ಪತ್ತೊಂದು ಮಂದಿ ನಿರ್ದೇಶಕರು ಇದೇ ಇಪ್ಪತ್ತ್ಮೂರನೇ ತಾರೀಕಿಗೆ ಒಂದು ವರ್ಷ ಆಯಿತು ನಾನು ನೂತನವಾಗಿ ಅಧ್ಯಕ್ಷನಾಗಿ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಸಹಕಾರಿಗಳು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಸಹಕಾರಿಗಳೊಂದಿಗೆ ಸೇರಿಕೊಂಡು ನಾವು ಪ್ರಥಮವಾಗಿ ಹೊಸ ಬೆಳಕು ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡ್ವಿ.
ಹ್ಞೂ
ಹೊಸ ಬೆಳಕಿನ ಅನ್ವಯ ಹೊಸದಾಗಿ ಯಾರು ಬ್ಯಾಂಕಿಂಗ್ ಕ್ಷೇತ್ರದಿಂದ ವಂಚಿತರಾಗಿರ್ತಾರೋ, ಹಣಕಾಸಿನಿಂದ ತೊಂದರೆಯನ್ನು ಅನುಭವಿಸಿರ್ತಾರೋ, ಯಾರು ಖಾತೆಯನ್ನು ಹೊಂದಿದಿರ್ತಕ್ಕಂಥವ್ರು ಇರ್ತಾರೋ ಅವರೆಲ್ಲರನ್ನು ಕೂಡ ಬ್ಯಾಂಕಿನ ಜೊತೆಗೆ ಜೋಡಣೆ ಮಾಡ್ತಕ್ಕಂಥದ್ದು, ಖಾತೆ ತೆರೀತಕ್ಕಂಥದ್ದು, ಸಹಕಾರಿ ಸಂಘಗಳ ಮೂಲಕವಾಗಿ ರೈತರಿಗೆ ಸಾಲವನ್ನು ಕೊಡ್ತಕ್ಕಂಥದ್ದು, ಸಹಕಾರಿ ತತ್ವ ನಾನು ನಿನಗಾಗಿ ನೀನು ನನಗಾಗಿ ಎನ್ನುವಂಥ ಪ್ರಿನ್ಸಿಪಲ್ ತತ್ವ.
ಹಾಂ ನಡಿ
ಈ ತತ್ವದ ಅಡಿ ನಾವು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನೂತನವಾಗಿರ್ತಕ್ಕಂಥ ಒಂದು ವರ್ಷದ ಅವಧಿ ಒಳಗೆ ಹದಿನೈದು ಹೊಸ ಶಾಖೆಗಳನ್ನು ತೆಗೆದ್ವಿ.
ಹ್ಞೂ
ಅದೇ ಥರನಾಗಿ ಇಲ್ಲಿಯವರೆಗೆ ಪ್ರತಿಯೊಬ್ಬ ಸಿಬ್ಬಂದಿನೂ ಕೂಡ ಒಂದು ವರ್ಷ ಅಂತ ಒಂದು ತಿಂಗಳಿಗೆ ಹತ್ತು ಜನ ಹೊಸ ಗ್ರಾಹಕರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅವ್ರನ್ನ ಜೋಡಣೆ ಮಾಡಿಕೊಂಡ್ವಿ. ಅದೇ ಥರನಾಗಿ ಒಟ್ಟು ಸಾವಿರದ ಐವತ್ತೆರಡು ಮಂದಿ ರೈತರಿಗೆ ಟ್ರ್ಯಾಕ್ಟರ್ ಸಾಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಹೈನುಗಾರಿಕೆ ಸಾಲವನ್ನು ಕೊಡ್ತಕ್ಕಂಥ ಮಾಡಿದ್ವಿ. ಪ್ರಮುಖವಾಗಿರ್ತಕ್ಕಂಥದ್ದು ಹಾರ್ಟಿಕಲ್ಚರನ್ನು ಉತ್ಪಾದನೆ ಮಾಡಲಿಕ್ಕೆ ಬಾಳೆ ಸಾಲವನ್ನಾಗಿರ್ಬೋದು, ಅಡಿಕೆ ಸಾಲವನ್ನಾಗಿರ್ಬೋದು, ತೋಟಗಾರಿಕಾ ಸಾಲವನ್ನು ಕೂಡ ಇವತ್ತು ಉತ್ತೇಜನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಸಹಾಯ ಗುಂಪುಗಳಿಗೆ ಕೂಡ ಪ್ರಾಮುಖ್ಯತೆಯನ್ನು ಕೊಟ್ಟು ಸ್ವಸಹಾಯ ಗುಂಪಿನ ಸಾಲಗಳನ್ನು ಕೂಡ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ.
ಮಾಡಿದೆ
ಒಟ್ಟಾರೆಯಾಗಿ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅನ್ನುವಂತೆ ನಾವು ಮುಖ್ಯವಾಗಿರ್ತಕ್ಕಂಥ ಧ್ಯೇಯ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ರೈತರನ್ನು ಶೋಷಣೆಯನ್ನು ಮುಕ್ತರನ್ನಾಗಿ ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಅವಧಿಯಲ್ಲಿ ಕೂಡ ಆಡಳಿತ ಮಂಡಳಿಯವರು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಖಾತೆಯನ್ನು ತೆರೀಲಿಕ್ಕೆ ಜೀರೋ ಬ್ಯಾಲೆನ್ಸ್ನಲ್ಲಿ ಕೂಡ ಅಂಥ ಖಾತೆಯನ್ನು ತೆರೀತಕ್ಕಂಥ ಅವಕಾಶವನ್ನು ಮಾಡಿಕೊಟ್ವಿ. ಮಿನಿಮಮ್ ಪ್ರೈಸ್ನಲ್ಲಿ ಖರೀದಿ ಮಾಡತಕ್ಕ ಮಾರಾಟ ಮಾಡ್ತಕ್ಕಂಥ ರೈತರ ಬೆಳೆಗಳ ಖರೀದಿನೂ ಕೂಡ ಜೀರೋ ಬ್ಯಾಲೆನ್ಸ್ ಇದ್ರೊಳಗೆ ಖಾತೆ ತೆರೆದು ಆ ಹಣವನ್ನು ಕೂಡ ಇವತ್ತು ಶೇಖರಣೆ ಮಾಡಿ ಪುನಃ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಮತ್ತು ನಮ್ಮ ಅವಧಿ ಒಳಗೆ ಐದುನೂರ ನಲವತ್ತು ಸಹಕಾರಿ ಸಂಘಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೋಡಣೆ ಒಳಗೆ ಸಹಕಾರಿ ಸಂಘಗಳ ಕಂಪ್ಯೂಟರೀಕರಣ ಕೂಡ ಎಂಬತ್ತರಷ್ಟು ಈಗಾಗಲೇ ನಾವು ಕಾರ್ಯವನ್ನು ಮಾಡಿದ್ದೇವೆ.
ಮಾಡಿದೆ
ಅದರ ಜೊತೆಗೇ ಸಹಕಾರಿ ಸಂಘಗಳಿಗೆ ಪ್ರತಿಯೊಂದು ಸಹಕಾರಿ ಸಂಘಗಳ ಮೂಲಕವಾಗಿ ರಸಗೊಬ್ಬರಗಳ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯೂ ಕೂಡ ನಾವು ಮಾಡಿದ್ದೇವೆ.
ಮಾಡಿದೆ ಹಾಂ ಅವಧಿ ಮಾಡಿಕೊಂಡು
ಇದು ಒಂದು ವರ್ಷದ ಅವಧಿಯಲ್ಲಿ ನಾವು ಒಟ್ಟಾರೆಯಾಗಿ ಒಂದು ಸಾವಿರದ ಅರವತ್ತೈದು ಕೋಟಿ ರೂಪಾಯಿ ನಾವು ಗುರಿಯನ್ನು ಇವತ್ತು ಇದನ್ನು ಮುಟ್ಟಿದ್ದೇವೆ ಡಿಪಾಸಿಟ್ಟು.
ತಲುಪಿದೆ.
ಅದೇ ಥರನಾಗಿ ಕೃಷಿಯೇತರ ಸಾಲ ಕೂಡ ಇವತ್ತು ನೂರ ಎಂಬತ್ತು ಕೋಟಿಗೆ ಹೆಚ್ಚು ಕೊಟ್ಟಿದ್ದೇವೆ. ಅದೇ ಥರನಾಗಿ ಬೆಳೆ ಸಾಲನೂ ಕೂಡ ಇವತ್ತು ಆರುನೂರ ಅರವತ್ತ್ನಾಲ್ಕು ಕೋಟಿ ರೂಪಾಯಿ ಬೆಳೆ ಸಾಲವನ್ನು ಕೂಡ ನಾವು ಕೊಟ್ಟಿದ್ದೇವೆ. ನೂರ ಮೂವತ್ತೆರಡು ಕೋಟಿ ರೂಪಾಯಿ ಎನ್ ಎಫ್ ಎಸ್ ಅಂದರೆ ಎಮ್ ಟಿ ಸಾಲ, ಅಂದರೆ ಮಿನಿಮಮ್ ಎಮ್ ಟಿ ಸಾಲ ಅಂದ್ರೆ ಕೃಷಿ ಕೃಷಿ ಬೆಳೆ ಸಾಲ ಹೊರತುಪಡಿಸಿ ಕೃಷಿ ಪೂರಕವಾಗಿರ್ತಕ್ಕಂಥ ಸಾಲಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಂದರೆ ಒಟ್ಟಾರೆಯಾಗಿ ಸರ್ವರಿಗೂ ಕೂಡ ಇವತ್ತು ಬಂಗಾರ ಆಭರಣ ಸಾಲ ಇರ್ಬೋದು, ಸರ್ವರಿಗೂ ಕೂಡ ಇವತ್ತು ಅನುಕೂಲ ಆಗ್ತಕ್ಕಂಥ ನಾವು ಗ್ರಾಹಕರು, ಸಹಕಾರಿಗಳು, ರೈತರು, ಮಹಿಳೆಯರು ಒಟ್ಟಾರೆಯಾಗಿ ಎಲ್ಲರ ಮನೆ ಬಾಗಿಲಿಗೆ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ನಮ್ಮ ಬ್ಯಾಂಕನ್ನು ಕೂಡ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ.
ಹ್ಞೂ ಜನ ಅಂತಾರೆ. ಹ್ಞೂ ಹ್ಞೂ
ಮೊಬೈಲ್ ಮುಂದಿನ ದಿನಗಳಲ್ಲಿ ಕೂಡ ನಾವು ಇನ್ನೂ ಹೆಚ್ಚು ಸೇವೆಯನ್ನು ಮಾಡಲಿಕ್ಕೆ ಮುಂದಿನ ವರ್ಷದಲ್ಲಿ ಕೂಡ ನೂತನವಾಗಿ ಹದಿನೈದು ಶಾಖೆಗಳನ್ನು ತೆರೀತಕ್ಕಂಥ ಕೆಲಸ ಗ್ರಾಮೀಣ ಭಾಗದಲ್ಲಿ.
ಹ್ಞೂ ಮಾಡ್ತಾರೆ.
ಒಟ್ಟು ಜನಸಂಖ್ಯೆ ಐದು ಸಾವಿರದಿಂದ ಹತ್ತು ಸಾವಿರ ಒಳಗಿರ್ತಕ್ಕಂಥದ್ದು. ಅಂದ್ರೆ ನಮ್ಮ ಮೂಲ ಉದ್ದೇಶ ಹಣಕಾಸಿನಿಂದ ಇವತ್ತು ರೈತರು ಹಣಕಾಸಿನಿಂದ ಸೌಲಭ್ಯಗಳನ್ನು ಪಡ್ಕೋಬೇಕು, ಆರ್ಥಿಕವಾಗಿ ಅವ್ರ ಮೇಲೆ ಎತ್ತಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಪುರುಷರಾಗಿರ್ತಕ್ಕಂಥ ಸಂಸ್ಥಾಪಕರ ಉದ್ದೇಶ.
ಉದ್ದೇಶ.
ಅವರ ಉದ್ದೇಶದಂತೆ ನಾವೆಲ್ಲ ಆಡಳಿತ ಮಂಡಳಿಯವರು, ನಾನು ಅಧ್ಯಕ್ಷ ಆದ ನಂತರ ಎಲ್ಲ ಪಕ್ಷಾತೀತವಾಗಿರ್ತಕ್ಕಂಥ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಸಹಕಾರಿ ಮಂತ್ರಿಗಳಾಗಿರ್ತಕ್ಕಂಥ ರಾಜಣ್ಣ ಅವರಿಗೆ, ಕೇಂದ್ರದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾಜಿ ಅವರಿಗೆ, ಅದೇ ಥರನಾಗಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿಗೆ, ಅದೇ ಥರನಾಗಿ ಪ್ರಹ್ಲಾದ್ ಕೇಂದ್ರ ಸ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಪಕ್ಷಾತೀತವಾಗಿರ್ತಕ್ಕಂಥ ಸಚಿವರಿಗೆ, ಶಾಸಕರಿಗೆ, ಸಂತೋಷ್ ಲಾಡ್ ಅವರಿಗೆ, ಎಚ್ ಕೆ ಪಾಟೀಲ್ರಿಗೆ, ಶಿವಾನಂದ ಪಾಟೀಲ್ರಿಗೆ, ಇನ್ನೂ ಅನೇಕ ಸಹಕಾರಿ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಹೆಚ್ಚು ಹೆಚ್ಚು ಕೆಲಸ ಕಾರ್ಯಗಳನ್ನು ಅವರು ಸಹಕಾರ ಮಾಡಿರ್ತಕ್ಕಂಥವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ನಾನು ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅವರ ಸಹಕಾರವನ್ನು ಪಡೆದುಕೊಂಡು ಇನ್ನೂ ಸೇವೆಯನ್ನು ಮಾಡ್ತಕ್ಕಂಥ ಸಂಕಲ್ಪವನ್ನು ಮುಂದಿನ ದಿವಸಗಳಲ್ಲಿ ನಾವು ಆಡಳಿತ ಮಂಡಳಿಯವರು ಮಾಡ್ತೀವಿ. ತಮ್ಮೆಲ್ಲ ರೈತರ ಮತ್ತು ನಮ್ಮ ಗ್ರಾಹಕರ ಸಹಕಾರಿಗಳ ಸಹಕಾರ ಇದೇ ಥರನಾಗಿ ನಮಗೆ ಇರಲಿ, ತಾವು ಸಲಹೆ ಮಾರ್ಗದರ್ಶನವನ್ನು ಮಾಡಿರಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ಮತ್ತೊಮ್ಮೆ ನೂರ ಒಂಬತ್ತನೇ ದಿನಾಚರಣೆ, ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ. ಶಿವಕುಮಾರ್ ಗೌಡ ಸಿ ಪಾಟೀಲ್, ಅಧ್ಯಕ್ಷರು, Karnataka Central Cooperative Bank, Dharwad.